ಸನ್ಮತಿ ಕಾಲೇಜಿನಲ್ಲಿ ನೂತನ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ. ನಮ್ಮಲ್ಲಿರುವ ಅರಿವನ್ನು ವೃದ್ಧಿಸಿ ಪ್ರಬುದ್ಧರಾಗುವುದೇ ಶಿಕ್ಷಣದ ಸಾರ: ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರೆ. ಶಿಕ್ಷಣ ಎಂದರೆ ಅಕ್ಷರಗಳನ್ನು ಕಲಿಯುವುದಲ್ಲ, ನಮ್ಮಲ್ಲಿರುವ ಅರಿವನ್ನ ವೃದ್ಧಿಸಿ ಪ್ರಬುದ್ಧರಾಗಿ ಪರಿವರ್ತನೆಗೊಳ್ಳುವುದೇ ಶಿಕ್ಷಣದ ಸಾರವಾಗಿದೆ ಎಂದು ಅಥಣಿಯ ಖ್ಯಾತ ಸಾಹಿತಿಗಳಾದ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರೆ ಹೇಳಿದ್ದಾರೆ. ಅವರು ಶುಕ್ರವಾರ ದಿನಾಂಕ ಹದಿನೆಂಟರಂದು ತಾಲೂಕಿನ ಶೇಡ್ಬಾಪಟ್ಟಣದ ಸನ್ಮತಿ ಶಿಕ್ಷಣ ಸಹಕಾರಿ ಸಮಿತಿಯ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನ ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನೆ ಮತ್ತು ನೂತನ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು.
ಹೀಗೆ ಇರ್ತಿತ್ತು ಅಂತ ಆಗಿದ್ರೆ ನನ್ನ ಹೆಂಡತಿ ಕರ್ಕೊಂಡು ಹೋಗ್ತೀನಿ. ಇಪ್ಪತ್ನಾಲ್ಕು ತಾಸು ಬರ್ಬೋದು, ಕೂತ್ಕೋತಿ, ಓದ್ತಿ, ಬರೀತಿ, ಅದರಿಂದ ಏನು ಲಾಭ? ಸಾಹಿತ್ಯದಿಂದ ಏನು ಲಾಭ? ಇದು ಪಂಪ ಒಂದ್ ಕಡೆ ಹೇಳ್ತಾನೆ, ಕಾವ್ಯದಿಂದ ಏನು, ಸಾಹಿತ್ಯದಿಂದ ಏನು ಸಿಗ್ತದೆ? ಪೂಜೆ ನಗರತೆ ಪೂಜೆ ನಗರತೆ ಲಾಭ, ಇವೇ ಒಲ. ಪೂಜೆ ಆಗುತ್ತೆ, ನಗರತೆ ಹೆಸರು ಬರ್ತದೆ ಎಲ್ಲ ಕಡೆ, ಏ ಲೋಕ ಲಾಭ, ಇವೇ ಒಲ. ಇಷ್ಟೇ ಸಿಗೋದು ಸಾಹಿತ್ಯ, ಮತ್ತೇನು ಸಿಗಲ್ಲ. ಅದಿರಲಿ, ನಾನು ತುಂಬ ಪ್ರೀತಿಯಿಂದ ಇವತ್ತಿನ ಕಾರ್ಯಕ್ರಮವನ್ನು ನಾವು ಉದ್ಘಾಟಿಸಿದ್ದು ಸರಸ್ವತಿ ಪೂಜೆ ಮಾಡಿದ್ದು. ಪುಸ್ತಕದಲ್ಲಿ ದೊರೆತ ಅರಿವು ಮಸ್ತಕದಿ ತಳೆದ ಮಣಿ, ಡಿ ವಿ ಜಿ ಹೇಳ್ತಾರೆ. ಪುಸ್ತಕ ಓದಿದಾಗ ಏನು ದೊರೆತ ಅರಿವು ಇದೆಯಲ್ಲ, ಅರಿವು ಮಸ್ತಕದಲ್ಲಿ ಒಂದು ಮುತ್ತಾಗಿ ಬರಬೇಕು. ಅದು ಪ್ರಥಮ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳನ್ನು ಕೇಳ್ತೀನಿ ನಾನು, ಶಿಕ್ಷಣ ಅಂದ್ರೆ ಏನು? ನೀವು ಪಕ್ಕನೆ ಏನು ಹೇಳ್ತೀನಿ ನೀವು ಅದನ್ನೇ ಹೇಳ್ತೇನೆ, ನನ್ಗೆ ಗೊತ್ತಿದೆ ಪಾಪ. ಶಿಕ್ಷಣದ ಕಲಿಯುವಿಕೆ, ಎಜುಕೇಶನ್ is teaching, ಕಲಿಯುವಿಕೆ. ಅದು ಕಲಿಸುವುದು ಅಲ್ಲ, ಕಲಿಯುವುದು ಅಲ್ಲ. ಅದು ಶಿಕ್ಷಣ ಅನ್ನಂಗಿಲ್ಲ, ಅದು ಪ್ರಶಿಕ್ಷಣ, ಟ್ರೈನಿಂಗ್. ಶಿಕ್ಷಣದ ಆಗುವಿಕೆ, ನಮ್ಮ ಒಳಗಿನ ಅರಿವಿನ ವಿಕಾಸ. ನಮ್ಮ ಒಳಗಿನ ಅರಿವಿದೆಯಲ್ಲ, ಅದರ ವಿಕಾಸವೇ ಅರಿವೇ ಗುರು ಅಂತಾರಲ್ಲ, ಹಾಗೆ ನಮ್ಮ ಒಳಗಿನ ಅರಿವಿನ ವಿಕಾಸವೇ ಶಿಕ್ಷಣ. ಎಸ್ ಎಸ್ ಎಲ್ ಸಿ ಇದ್ದಾಗ ಏನಿದ್ರು, ಪಿ ಯು ಸಿ ಬಂದಾಗ ಹಾಗೆ ಇತ್ತು, ಬಿ ಎಡ್ ಬಂದಾಗ ಹಾಗೆ ಇದ್ರೆ ನೀವು ಅಶಿಕ್ಷಿತರು. ನಿಮ್ಮ ಒಳಗೊಂದು ಅರಿವು, ಒಂದು ಲೋಕ ಜಗತ್ತು, ಅದು ನಾವು ಜೈನ ಪರಿಭಾಷೆಯಲ್ಲಿ ಲೋಕ ಪ್ರಜ್ಞಪ್ತಿ ಅಂತ ಕರಿತೀವಿ. ಲೋಕಕ್ಕೊಂದು ಪ್ರಜ್ಞೆ ಇರುತ್ತೆ, ಜಗತ್ತಿಗೊಂದು ಪ್ರಜ್ಞೆ ಇರುತ್ತೆ. ಆ ಪ್ರಜ್ಞೆಯಲ್ಲಿ ನಾವು ಸಾಕಬೇಕು. ಅದು ಹೇಳ್ತೇನೆ ಹೀಗಿರ್ಬೇಕು, ಅದು ಹೀಗಿರಬಾರ್ದು, ಹೀಗೆ ಹೋಗ್ಬೇಕು, ಇದು ಒಳ್ಳೇದು, ಇದು ಕೆಟ್ಟದ್ದು ಹೇಳ್ತಾ ಇರ್ತದೆ ನೋಡಿ. ಅದು ಶಿಕ್ಷಣದ ಮೂಲ ಮೆಟ್ಟು. ನೋಡಿ, ನಮ್ಮ ಕಾಲಕ್ಕೆ ಶಿಕ್ಷಣ ಕಲಿಯೋದು ಎಷ್ಟು ಕಠಿಣ ಇತ್ತಂದ್ರೆ, ನಾವು Karnataka college Dharwad, K L E college Bengaluru Belgaum, Willingdon college Sangli, ಇಲ್ಲ ರಾಜಾರಾಮ್ ಕಾಲೇಜ್ ಸೊಲ್ಲಾಪುರ, ಅಲ್ಲೇ ಹೋಗ್ಬೇಕು. ಬೇರೆ ಕಡೆ ಇರಲಿಲ್ಲ. ಇದೆ ಅಂತಂದ್ರೆ ಇಂಥ ಒಂದು ಸಂಸ್ಥೆಯನ್ನ ನಿಮಗಾಗಿ ಕಟ್ಟಿಕೊಟ್ಟಿದ್ದಾರೆ. ಅವರೇನು ಬಂದು ಕಟ್ಟಿಕೊಟ್ಟಿಲ್ಲ, ಅವ್ರು ನಿಮಗಾಗಿ ಕಟ್ಟಿಕೊಟ್ಟಿದ್ದಾರೆ. ಮಕ್ಕಳು ತಪ್ಪಿನ ವಿರುದ್ಧಾರ್ಥಕ ಹೇಳಿ, ಸತ್ಯ ಹೊಸ ಸುಳ್ಳು, ಹೆಣ್ಣು, ಅವ್ವ. ನಾನು ಗೊತ್ತಿತ್ತು ತಪ್ಪು ಮಾಡ್ತೀವಿ. ಅವ್ರು ಯಾಕೆ ಅಪ್ಪ ವಿರುದ್ಧಾರ್ಥಕನೇ? ಎಂತ ಕರ್ಮನ ಇದು? ವಾಚಕ ಶಬ್ದಗಳಿಗೆ ವಿರುದ್ಧಾರ್ಥಕ ಇಲ್ಲ ಅಂತ ಕಲಿಸಿಲ್ಲ. ಸಂಬಂಧವಾಚಕ ಶಬ್ದಗಳಿಂದ ಅವ್ವ, ಅಪ್ಪ, ಅಣ್ಣ, ತಂಗಿ, ಅಕ್ಕ, ಬಂಧು ಬಳಗ, ಗೆಳೆಯ, ಗೆಳತಿ, ಶಿಕ್ಷಕ, ಶಿಕ್ಷಕಿ ಅಂತೀವಿ ನಾವು. ಶಿಕ್ಷಕರೇ ನೀವು. ಕವಿ, ಕವಿನೇ ಕವಿತ್ರಿ ಅಂತೀವಿ. ವಿರುದ್ಧಾರ್ಥಕ ಇಲ್ಲ. ಯಾವುದು ಸಂಬಂಧವಾಚಕ ಇದಾವೋ ಅವು ವಿರುದ್ಧಾರ್ಥಕ. ಡಾಕ್ಟರ್ ಸಂಬಂಧ, ಸಂಬಂಧವಾಚಕ. ಡಾಕ್ಟರ್ ವಿರುದ್ಧಾರ್ಥಕ ಅಂದ್ರೆ ರೋಗಿನ ಅಲ್ಲ.
ಕಾರ್ಯಕ್ರಮವನ್ನ ಸರಸ್ವತಿ ದೇವಿ ಪೂಜೆಯೊಂದಿಗೆ ಸಸಿಗೆ ನೀರೆರೆದು ಚಾಲನೆ ನೀಡಲಾಯಿತು. ನಂತರ ವಿದ್ಯಾರ್ಥಿ ಸಮೀರ್ ಝಮಕಾನೆ ಅವರ ಸುಮಧುರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಅದಾದ ನಂತರ ಕಾರ್ಯಕ್ರಮದಲ್ಲಿ ಅತಿಥಿಗಳನ್ನು ಸನ್ಮಾನಿಸಿ ಗಣ್ಯರಿಗೆ ಗುಲಾಬಿ ಪುಷ್ಪ ನೀಡಿ ಸ್ವಾಗತಿಸಲಾಯಿತು.
ಈ ವೇಳೆ ಕಾಲೇಜಿನ ಜನರಲ್ ಸೆಕ್ರೆಟರಿ ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಆಯ್ಕೆ ಮಾಡಿ ಸನ್ಮಾನಿಸಲಾಯಿತು. ನಂತರ ಅತಿಥಿಗಳಾಗಿ ಆಗಮಿಸಿದ್ದ ಡಾಕ್ಟರ್ ಶೀತಲ್ ನ್ಯಾಮಗೌಡರ್ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಎಲ್ಲರೂ ನನಗಿಂತ ವಯಸ್ಸಿನಲ್ಲಿ ಆಗಲಿ, ಹಿರಿಮೆಯಲ್ಲಾಗಲಿ, ಅನುಭವದಲ್ಲಾಗಲಿ ಅಥವಾ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಮಾಡಿದಂಥ ಸಾಧನೆಗಳಲ್ಲಿ ನನಗಿಂತ ಸಾಕಷ್ಟು ಎಷ್ಟರಲ್ಲೂ ಸಹ ಚಿಕ್ಕವನಂತೂ ನಾನು ಹೇಳಿ, ಆದರೂ ಸಹ ನನ್ನ ಈ ಒಂದು ಸಮಾರಂಭಕ್ಕೆ ಅತಿಥಿಯಾಗಿ ಕರೆದು ಒಂದು ಈ ಒಂದು ಸತ್ಕಾರ ಮಾಡಿದ್ದು ನನಗೆ ಒಂದು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ ಈ ಶಿಕ್ಷಣ ಸಂಸ್ಥೆಗೆ ಹಾಗೂ ಒಂದು ಈ ಶಿಕ್ಷಣ ಅಧ್ಯಕ್ಷರ ಎಲ್ಲರಿಗೂ ಸಹಿತ ಧನ್ಯವಾದಗಳನ್ನು ತಿಳಿಸುತ್ತಾ, ಎರಡನೇ ಹೆಮ್ಮೆಯ ವಿಷಯ ಏನೆಂದರೆ, ಈ ಒಂದು ಸನ್ಮತಿ ಶಿಕ್ಷಣ ಸಮಿತಿಯಲ್ಲಿ ನಮ್ಮ ಪೂಜ್ಯ ತಂದೆಯವರು ಸಹಿತ ತಮ್ಮ ಎಲ್ಲ ತಮ್ಮ ಜವಾಬ್ದಾರಿ ಅಥವಾ ತಮ್ಮ ಎಲ್ಲ ಶಿಕ್ಷಣ ವೃತ್ತಿಯನ್ನು ಇಲ್ಲೇ ಮುಗಿಸಿ ಅದೇ ಸಂಸ್ಥೆಯಲ್ಲಿ ನಾನು ಒಂದು ಅತಿಥಿಯಾಗಿ ಬಂದಿರೋದು ಅದು ಸಹ ನನಗೊಂದು ಹೆಮ್ಮೆಯ ವಿಷಯ. ಇದು ಒಂದು ಸ್ವಾಗತ ಸಮಾರಂಭ. ಈ ಎಲ್ಲ ಹೊಸದಾಗಿ ಬಂದಂತ ಮಕ್ಕಳು ಅನ್ನೋಕ್ಕಿಂತ ಯುವಕ ಮತ್ತು ಯುವತಿಯರು, ಈಗ ನೀವು ಗೊತ್ತಿರ್ಬೋದು, ಹತ್ತನೇ ತರಗತಿ ಮುಗಿಸಿಕೊಂಡು ಹನ್ನೊಂದು ಹನ್ನೆರಡು ತರಗತಿ ಬಂದಿರ್ತೀರ. ಎಷ್ಟು ದಿನ ನೀವು ಬಂದು ಹತ್ತನೇ ತರಗತಿ ಒಂಬತ್ತು ತರಗತಿ ನೋಡಿರ್ಬೋದು, ದೊಡ್ಡ ದೊಡ್ಡ ಹತ್ತು ಕಿಲೋ ಹನ್ನೆರಡು ಕಿಲೋ ಒಂದು ಬ್ಯಾಗ್ ಹಾಕೊಂಡು ನೀವು ಸ್ಕೂಲಿಗೆ ಬರ್ತಾ ಇದ್ದೀರಿ. ಒಮ್ಮೆಲೆ ಹನ್ನೊಂದನೇ ಹನ್ನೆರಡನೇ ತರಗತಿ ಬಂದಾಗ ಒಂದು ಸಣ್ಣ ಬುಕ್ ಹಿಡ್ಕೊಂಡು ಒಂದು ಸಣ್ಣ ಬ್ಯಾಗ್ ಹಿಡ್ಕೊಂಡು ಬರ್ತಾ ಇದ್ದೀರ. ಈಗ ನಾವು ಮುಂಚೆ ಸಂಬ
ಈ ವೇಳೆ ಸನ್ಮತಿ ಸಹಕಾರಿ ಶಿಕ್ಷಣ ಸಮಿತಿಯ ಅಧ್ಯಕ್ಷ ವಿನೋದ್ ಬರಗಾಲಿ, ಉಪಾಧ್ಯಕ್ಷ ಅಜಿತ್ ನಾಂದ್ರಿ, ಸನ್ಮತಿ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರಾದ ರಾಘವೇಂದ್ರ ಸಂಗೋರಾಮ್, ಸನ್ಮತಿ ಸಹಕಾರ ಶಿಕ್ಷಣ ಸಮಿತಿಯ ನಿರ್ದೇಶಕರಾದ ಡಾಕ್ಟರ್ ಅಶೋಕ್ ಪಾಟೀಲ್, ಅಶ್ವಥ್ ಪಾಟೀಲ್, ಸನ್ಮತಿ ವಿದ್ಯಾಲಯದ ಗವರ್ನಿಂಗ್ ಬಾಡಿ ಸದಸ್ಯರಾದ ನೇಮಗೌಡ ಪಾಟೀಲ್, ಯಶವಂತ್ ಜಾಧವ್, ನಿವೃತ್ತ ಪ್ರಾಚಾರ್ಯ ಕೆವಿ ಸಮಾಜ್, ಹಾಲಿ ಪ್ರಾಚಾರ್ಯ ಬಾಹುಬಲಿ ಬನಜ್ವಾಡೆ, ಸಂಸ್ಥೆಯ ಸಿಇಒ ಸತೀಶ್ ಪಾಟೀಲ್ ಸೇರಿದಂತೆ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪ್ರಾಚಾರ್ಯ ಬಾಹುಬಲಿ ಬನಜ್ವಾಡ್ ಸ್ವಾಗತಿಸಿದರು.
ಸಮಾರಂಭದ ಈ ಒಂದು ಭವ್ಯ ಸಮಾರಂಭವನ್ನ ಆಯೋಜನೆ ಮಾಡಿ ಈ ಸಮಾರಂಭದ ಸ್ವಾಗತವನ್ನು ಕೋರುವಂತಹ ಭಾಗ್ಯ ನನ್ನದು. ಹೊಸ ಹಾದಿಯ ಪ್ರಾರಂಭದಲ್ಲಿ ಹೊಸ ನೆನಪುಗಳ ಬೀಜ ಬಿತ್ತುವ ಈ ರಾಘವೇಂದ್ರ ಸಂಗೋರಾಮ್ ಸರ್ ಅವರನ್ನ ಹೃತ್ಪೂರ್ವಕವಾದಂತಹ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ ಸರ್ ಅವರು, ಅತಿಥಿಗಳು, ಹಿರಿಯರು, ಶೈಕ್ಷಣಿಕ ಜೀವನದಲ್ಲಿ ಅಪಾರವಾದಂತಹ ಒಂದು ಅನುಭವವನ್ನ ಉಳ್ಳಂತವರು. ಅವರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಖ್ಯ ಸ್ಥಾನ, ಅತಿಥಿ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರಿಗೆ ನಮ್ಮೆಲ್ಲ ಸಂಸ್ಥೆಯ ಪರವಾಗಿ, ನಮ್ಮೆಲ್ಲ ಸಿಬ್ಬಂದಿ, ವಿದ್ಯಾರ್ಥಿ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ.
ಉಪನ್ಯಾಸಕರಾದ ಅಮೃತ ಚೌಗ್ಲಾ, ಸ್ವಾತಿ ಜಾತ್ಗೌಡರ್ ನಿರೂಪಿಸಿದರು. ಪ್ರಮೋದ್ ಕಾಂಬ್ಳೆ ಸನ್ಮಾನ ಸಮಾರಂಭ ನಡೆಸಿಕೊಟ್ಟರು. ಅಶ್ವಿನಿ ಉಪ್ಪಾರ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶೇಡ್ವಾಳದಿಂದ ಬಸವರಾಜ್ ತಾರ್ದಾಳೆ.